Morne Morkel ಅವರು ಬೌಲಿಂಗ್ ಕೋಚ್ ಆದ ತಕ್ಷಣ BCCI ಮುಂದೆ ಇಟ್ಟರು 3 ದೊಡ್ಡ ಷರತ್ತು. ಅದರಲ್ಲೂ ಇಟ್ಟಿರುವ ಒಂದು ಷರತ್ತನ್ನು ಕೇಳಿ ಮಾತ್ರ ನಡುಗಲು ಆರಂಭಿಸಿದರು Gautam Gambhir. ಬದಲಾಗಲಿದೆ ಟೀಂ ಇಂಡಿಯಾದ ಬೌಲಿಂಗ್ ಅಟ್ಯಾಕ್. Morne Morkel ಮಾಡಿದರು ದೊಡ್ಡ ಘೋಷಣೆ. ಇನ್ಮುಂದೆ ಕೇವಲ 140+ ವೇಗದ ಬೌಲರ್ಗಳಿಗೆ ಮಾತ್ರ ಟೀಂ ಇಂಡಿಯಾದಲ್ಲಿ ಎಂಟ್ರಿ. ಈಗ ಹಳೆಯ ಬೌಲರ್ಗಳಿಗೆ ಉಂಟಾಗಲಿದೆ ದೊಡ್ಡ ಟೆನ್ಷನ್. Morne Morkel ಅವರು ತರುತ್ತಿದ್ದಾರೆ ಭಯಂಕರ ನಿಯಮಗಳನ್ನು. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಮತ್ತು ಯಾವುದು ಆ ನಿಯಮಗಳು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಭಾರತ ತಂಡ ಹಲವು ದೊಡ್ಡ ಬದಲಾವಣೆಗಳೊಂದಿಗೆ ಮುನ್ನಡೆಯುತ್ತಿದೆ. ಏಕೆಂದರೆ T20 world cup ಅನ್ನು ಗೆದ್ದ ನಂತರ ಟೀಂ ಇಂಡಿಯಾದ ನಾಯಕನನ್ನು ಬದಲಾಯಿಸಲಾಯಿತು ಮತ್ತು ಅಷ್ಟೇ ಅಲ್ಲದೆ ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ನ ಅವಧಿ ಮುಕ್ತಾಯಗೊಂಡ ಕಾರಣ ಅವರ ಬದಲಾಗಿ ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ ಆಗಿ Gautam Gambhir ಅವರನ್ನು ನೇಮಿಸಲಾಯಿತು. ಆದರೆ ಈಗ ಸೌತ್ ಆಫ್ರಿಕಾದ ಮಾಜಿ ವೇಗದ ಬೌಲರ್ Morne Morkel ಅವರನ್ನು ಟೀಂ ಇಂಡಿಯಾದ ಬೌಲಿಂಗ್ ಕೋಚ್ ಆಗಿ ನೇಮಿಸಲಾಗಿದೆ ಮತ್ತು ಇವರು ಟೀಂ ಇಂಡಿಯಾದ ಅಫಿಷಿಯಲ್ ಬೌಲಿಂಗ್ ಕೋಚ್ ಆಗಿ ಡಿಸೆಂಬರ್ 1ರಿಂದ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಆದರೆ ದೊಡ್ಡ ಪ್ರಾಬ್ಲಮ್ ಏನೆಂದರೆ Morne Morkel ಅವರು ಕೋಚ್ ಆದ ತಕ್ಷಣ ಕೆಲವು ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮಾತನಾಡಿದ Morne Morkel ಅವರು ಮೊದಲಿಗೆ ಬೌಲಿಂಗ್ ನಲ್ಲಿ ವೇಗವನ್ನು ತರಬೇಕು. ಏಕೆಂದರೆ ಟೀಂ ಇಂಡಿಯಾದ ಬೌಲರ್ಗಳು ಅಂತಾರಾಷ್ಟ್ರೀಯ ಪಿಚ್ಗಳಲ್ಲಿ ನಾವು ಅವರಿಂದ ಎಕ್ಸೆಪ್ಟ್ ಮಾಡುವ ಆ ರೀತಿಯ ಬೌಲಿಂಗ್ ಅನ್ನು ಮಾಡುತ್ತಿಲ್ಲ. ಆದ್ದರಿಂದ ಮುಂದಿನ ಬರುವ ದಿನಗಳಲ್ಲಿ ನಾವು ಯಾವುದೇ ರೀತಿಯ ಪ್ರಾಬ್ಲಮ್ ಅನ್ನು ಫೇಸ್ ಮಾಡಬಾರದೆಂದರೆ ನಾವು ಇದರ ಮೇಲೆ ಮೊದಲು ಕೆಲಸ ಮಾಡಬೇಕು ಎಂದು ಹೇಳಿದರು. ಮತ್ತು ಎರಡನೇ ದೊಡ್ಡ ಷರತ್ತನ್ನು ಇಟ್ಟಿರುವ Morne Morkel ಅವರು ಇನ್ನು ಮುಂದೆ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ ಭಾರತದ ಒಂದು ಅಥವಾ ಎರಡು ಬೌಲರ್ಗಳನ್ನು ಬಿಟ್ಟರೆ ಇನ್ನುಳಿದ ಯಾವುದೇ ಬೌಲರ್ ಆಡುವಂತಿಲ್ಲ. ಏಕೆಂದರೆ ಇದರಿಂದ ಬೌಲರ್ಗಳು ಇಂಜುರಿ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ನಾನು ತಂಡದ ಮೇನ್ ಬೌಲರ್ಗಳ ಮೇಲೆ ಈ ರೀತಿಯ ಯಾವುದೇ ರಿಸ್ಕ್ ಅನ್ನು ತೆಗೆದುಕೊಳ್ಳಲು ಸಿದ್ಧವಾಗಿಲ್ಲ ಎಂದು ಹೇಳಿದರು. ಹಾಗೂ ಮೂರನೇ ಷರತ್ತನ್ನು ಇಟ್ಟಿರುವ Morne Morkel ಅವರು ಟೀಂ ಇಂಡಿಯಾದ ಬೌಲರ್ಗಳು ಲೈನ್ ಲೆಂತ್ ಮತ್ತು ಯಾರ್ಕರ್ ಬೌಲಿಂಗ್ ಹಾಕುವುದರಲ್ಲಿ ಉತ್ತಮವಾದ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದರೆ ಟೀಂ ಇಂಡಿಯಾದ ಬೌಲರ್ಗಳು ಅಗತ್ಯವಿದ್ದಾಗ ಬೌನ್ಸರ್ ಅನ್ನು ಹಾಕುವುದರಲ್ಲಿ ಬಹಳ ವೀಕ್ ಇದ್ದಾರೆ. ಯಾರ್ಕರ್ ಅನ್ನು ಹಾಕುವ ಹಾಗೆ ಬೌನ್ಸರ್ ಕೂಡ ಬೌಲರ್ಗಳಿಗೆ ಬಹಳ ಮುಖ್ಯವಾಗಿರುತ್ತದೆ. ಏಕೆಂದರೆ ಯಾವುದೇ ಬೌಲರ್ನ ಒಂದು ಉತ್ತಮವಾದ ಬೌನ್ಸರ್ ವಿರೋಧಿ ತಂಡದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಅನ್ನು ಔಟ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಆದ್ದರಿಂದ ಟೀಂ ಇಂಡಿಯಾದ ಬೌಲರ್ಗಳು ಇದರ ಮೇಲೆ ಕೆಲಸ ಮಾಡುವ ಬಹಳ ಅಗತ್ಯವಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Morne Morkel ಅವರು ಇಟ್ಟಿರುವ ಈ ಷರತ್ತುಗಳು ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.